ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ಯಾವ ಕಡೆ ಅಂತ ಹೇಳಿದರೆ, ಇವತ್ತು ಕಾಯಕಿಂಗ್ದೊಂದು ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಹಾಗೆ ಎಲ್ಲ ಮನೆಯವರೆಲ್ಲ ಹೊರಟಿದ್ವಿ. ಒಟ್ಟು 7 ಜನ ಇದ್ವಿ. ನೋಡಿ, ಚಿಕ್ಕ ಚಿಕ್ಕ ದೋಣಿ. ಇದರಲ್ಲಿ ಫಿಶಿಂಗು ಮಾಡ್ಬೋದು, ಟ್ರಾವೆಲಿಂಗು ಮಾಡ್ಬೋದು. ಹಾಗಾಗಿ ನಿಮಗೆ ಇಂಜನ್ ಬಗ್ಗೆ ಫುಲ್ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಆ್ಯಂಡ್ರೋ ಆತೆ ಒಂದು
ಯಮ ಆಂಡ್ರು
ಇದು ಸಿ ಫಿಶಿಂಗ್ ಅಂತ ಮಾಡಿರೋದು ಯಮ ಆ್ಯಂಡ್ರೋ ಮಿಷನ್. ಇದು 2 ಸ್ಟ್ರೋಕ್ ಇಂಜನ್ ಬಂದು ಇದು 9.9 ಹಾರ್ಸ್ ಪವರ್ ಆಗಿರುತ್ತೆ. ಇದು ಯಾವುದೇ ಲಿಕ್ವಿಡ್ ಕೂಲ್ ಇಲ್ಲ, ಯಾವುದೂ ಇಲ್ಲ. ಇದು ಡೈರೆಕ್ಟು ವಾಟರ್ ಕೂಲ್ಡ್ ಇಂಜನ್ ಬಂದುಬಿಟ್ಟು. ಇದು ಶಾಫ್ಟ್ ಲೆಂತ್ ಬಂದು ನಿಮಗೆ ನೋಡಿ, ಇದು ಫ್ಯಾನ್. ಇಲ್ಲಿ ಹೆಡ್ಡರಿಂದ ನಿಮಗೆ ಡೈರೆಕ್ಟಾಗಿ ಶಾಫ್ಟ್ ಅಲ್ಲಿಂದ ನಿಮಗೆ ಶಾಫ್ಟ್ ಫ್ಯೂಲ್ ಟ್ಯಾಂಕ್ ಇದರಲ್ಲಿ ಬರಲ್ಲ. ಇದು ಸಪ್ರೇಟಾಗಿ ಫ್ಯೂಲ್ ಟ್ಯಾಂಕ್ ಅದು ಸ್ಟೋರ್ ಮಾಡಬೇಕಾಗತ್ತೆ. ನೋಡಿ, ಕೆರಸಿನ್ ವಿತ್ ಆಯಿಲ್ ಮಿಕ್ಸ್. ಮತ್ತು ನಿಮಗೆ ಸ್ಟಾರ್ಟಿಂಗ್ ಬಂದು ಪೆಟ್ರೋಲ್ ಸ್ವಲ್ಪ ಇಂಜೆಕ್ಟ್ ಮಾಡಬೇಕಾಗತ್ತೆ. ಟೋಟಲಿ ನಿಮಗೆ ಇದು RPM ಬಂದು 5500 RPM ಬರುತ್ತೆ. ಸಿಂಗಲ್ ಫೇಸ್ ಫ್ಯೂಲ್ ಟ್ಯಾಂಕ್ ಇರಲ್ಲ ನಿಮಗೆ. ಸಿಲಿಂಡ್ರ್ ಬಂದು 2 ಸ್ಟ್ರೋಕ್ ಆಗಿರುತ್ತೆ. ಶಿಫ್ಟ್ ಲೆಂತ್ ಮತ್ತು ನಿಮಗೆ ಶಾಫ್ಟ್ ಲೆಂತ್ ಬಂದು 56 into 43 mm ಬರುತ್ತೆ. ನಿಮಗೆ ಹೆಡ್ಡರಿಂದ ಡೈರೆಕ್ಟಾಗಿ ಇಲ್ಲಿಂದ ಬಂದು ಶಾಫ್ಟ್ ಬರುತ್ತೆ. ಇದು ಡೈರೆಕ್ಟ್ ಫ್ಯಾನಿಗೆ ಫಿಟ್ಟಿಂಗ್ ಆಗಿರುತ್ತೆ. ಇದು ಆ ಥರ 56 into 43 mm shaft ಬರುತ್ತೆ.
9.9.
ಇದು ಇಂಜನ್ ಬಂದು 9.9 ಅಂದರೆ ಹಾರ್ಸ್ ಪವರ್ ಬಂದು ಅಷ್ಟೇ ಬರುತ್ತೆ, 9.9 ಬರುತ್ತೆ ಹಾರ್ಸ್ ಪವರ್ ಬಂದು. ಇದು ಮೇಡ್ ಇನ್ ಚೈನಾ, ಇದು ಚೈನಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುತ್ತೆ. ಹೋಗೋಣ ಸ್ನೇಹಿತರೆ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಮಾತಾಡೋಣ. ಓಕೆ, ಜೊತೆ ನೋಡಿ, ಇದು ದೋಣಿ ನಮ್ಮದು ಸ್ವಾಮಿ ಕೊರಗಜ್ಜ. ನೀವು ಎಲ್ಲರಿಗೂ ಗೊತ್ತಿರೋದು ಸ್ವಾಮಿ ಕೊರಗಜ್ಜ ಅಂತ ಹೇಳಿದರೆ ತುಂಬ ಫೇಮಸ್ ಮ್ಯಾಂಗ್ಳೂರಲ್ಲಿ ಟೆಂಪಲ್. ಹಾಗೆ ನಮ್ಮ ದೋಣಿ ಹೆಸರು
ಓಮ್ಸ್.
ಎಲ್ಲಿದೆ ನೋಡಿ, ಇದರಲ್ಲಿ ನಿಧಾನವಾಗಿ ಚಲಿಸೋಣ. ಇವತ್ತಿನ ಪಯಣ ಕಾಯಾಕಿಂಗ್. ಕಾಯಾಕಿಂಗ್ ಅಂದರೆ ಸಪ್ರೇಟ್ ಏನು ನಿಮಗೆ ಕಾಯಾಕಿಂಗ್ ಅಂತ ದೋಣಿ ಬರುತ್ತೆ ಕಾಯಾಕಿಂಗ್ ಅಂತ, ಅದರಲ್ಲಿ ಕನಿಷ್ಠ ಒಂದು ಇಬ್ಬರು ಚಲಿಸ್ಬೋದು. ಅದು ಯಾವ ಥರ ಮಿಷನ್ ಗಿಷನ್ ಏನು ಅಳವಡಿಸಿರಲ್ಲ, ಡೈರೆಕ್ಟಾಗಿ ನಮ್ಮ ಕೈಯಿಂದಲೇ ಅದನ್ನು ಪುಷ್ ಮಾಡಿಕೊಂಡು ಅದಕ್ಕೊಂದು ಆಯುಧ ಇದೆ, ಅದ್ರ ಮುಖಾಂತರ ಅದು ಚಲಿಸ್ಕೊಂಡು ಹೋಗಬೇಕಾಗತ್ತೆ. ಇದು ಏನಂದರೆ ಇದು ಮೋಟ್ರು ಫಿಕ್ಸಡ್. ಇದು ಅದ್ರ ಪ್ರಯತ್ನದಿಂದ ಚಲಿಸ್ಬೇಕಾಗತ್ತೆ. ನೋಡ್ತೀರಿ ಮುಂದೆ ಹಾಗೆ ಹೋಗ್ತಾ ಹೋಗ್ತಾ ನೋಡೋಣ. ನೋಡಿ ಯಾವ ಥರ ಹೆಂಗೆ ಏನು ಎಲ್ಲ ನಿಮ್ಗೆ ತಿಳಿಸ್ತೀನಿ. ತುಂಬ ಬಿಸಿಲಿದೆ ಸ್ನೇಹಿತರೆ. ಟೊಪ್ಪಿ ರಾಗುವ ಹತ್ರ ಟೊಪ್ಪಿ ತೊಗೊಂಡಿದ್ವಿ ನೋಡಿ. ಒಂದು ಎರಡು ಸೊಸೆಂದರು, ಒಂದು ತಂಗಿ, ಒಂದು ಮಮ್ಮಿ, ಒಂದು ಅಣ್ಣ, ಒಂದು ನಮ್ಮದು ಡ್ರೈವರ್ ಬಂದುಬಿಟ್ಟು ಶೇಖರ್ ಟಿ ಸುವರ್ಣ, ನಮ್ಮ ಬಾವಾಜಿಯವರು ಡ್ರೈವರ್. ನೋಡಿ ಅವರು ಇವತ್ತಿನ ಕ್ಯಾಪ್ಟನ್. ನೋಡಿ ಇವತ್ತು ಶಿಕಾರಿ ಹೊರಟಿವಿ, ಹೋಗೋಣ ಅಲ್ವಾ? ರೈಟ್, ಓಕೆ. ಹಾಂ, ತಂಡ ನಿಮಗೆ ಚಿಕ್ಕದಾಗಿ ಕಾಣಿಸ್ಬೋದು, ಹೇಳುವಷ್ಟು ಚಿಕ್ಕದು ದೋಣಿನೂ ಅಲ್ಲ. ನೋಡಿ ಆಲ್ರೆಡಿ 7 ಜನ ಕೂತಿದ್ವಿ ದೋಣಿಯಲ್ಲಿ. 7 ಜನ ಇದ್ವಿ, ಮತ್ತೊಂದು 80 kg ಅಷ್ಟು ಇಂಜನ್ ಕೂಡ ಇದೆ. ಈ 7 ಜನ ಅನ್ನೋದು 500 kg ಇಲ್ಲಿಗೆ ಆಯಿತು. ಪ್ಲಸ್ ಕೆಲವೊಂದು ಆಯುಧಗಳೆಲ್ಲ ಇದೆ ದೋಣಿಯಲ್ಲಿ. ಮೀನು ಹಿಡಿಯುವ ಬಲೆನೂ ಕೂಡ ಇದೆ. ಇಂಜನ್ ಬಂದು 80 kg ಇದೆ. ನೋಡಿ ಹೆಂಗೆ ಸ್ಟಾರ್ಟ್ ಮಾಡಿದ್ದಾರೆ ನೋಡಿದ್ರಲ್ಲ, ಈ ಥರ ನೋಡಿ. ಅದು ವಾಟ್ರ್ ಕೂಲ್ ಅಂತ ಹೇಳಿದ್ರೆ ಅದರಲ್ಲಿ ವಾಟ್ರ್ ಒಂದು ಕಡೆಯಿಂದ ಇಂಟೇಕ್ ತೊಗೊಂಡು ಇನ್ನೊಂದು ಕಡೆ ಔಟ್ಪುಟ್ ಆ ಥರ. ಆದ್ದರಿಂದ ಇಂಜನ್ ಆಟೋಮೆಟಿಕ್ಕಾಗಿ ಕೂಲ್ ಆಗುತ್ತೆ. ಇದರಲ್ಲಿ ಯಾವುದು ಲಿಕ್ವಿಡ್ ಕೂಲ್ ಆಗಲಿ ಏನೂ ಇರಲ್ಲ. ನೋಡಿ ಹೊಗೆ ನೋಡಿ, ಇದು ಯಾವಕ್ಕೆ ಹೊಗೆ ಬರುತ್ತೆ ಅಂತ ಹೇಳಿದರೆ ಈ ಕೆರಸಿನಲ್ಲಿ ಆಲ್ಮೋಸ್ಟ್ ಹೊಗೆ ಬರುತ್ತೆ. ಕೆರಸಿನಿಗೆ ನಾವು ಆಯಿಲ್ ಮಿಕ್ಸ್ ಮಾಡ್ತೀವಿ. ಅದು ಎಷ್ಟು ಆಯಿಲ್ ಮಿಕ್ಸ್ ಮಾಡ್ತೀವಿ ಅಂದರೆ, ಈಗ ಅದು ಒಂದು 30 ಲೀಟರ್ ಒಂದು ಆಯಿಲಿಗೆ 1.5 ಲೀಟ್ರಷ್ಟು ನಾವು ಆಯಿಲ್, 3 ಲೀಟ್ರಷ್ಟು, 30 ಲೀಟ್ರಿಗೆ ಒಂದು 2 ಲೀಟ್ರಲ್ಲ ಆಯಿಲ್ 2 ಲೀಟ್ರ್ ಆಯಿಲ್ ಮಿಕ್ಸ್ ಮಾಡ್ತೀವಿ.
35 ಲೀಟ್ರಿಗೆ 2 ಲೀಟ್ರ್ ಕೆರಸಿನಿಗೆ ಆಯಿಲ್ ಮಿಕ್ಸ್. 2 ಲೀಟ್ರ್ ಆಯಿಲ್ ಕೆರಸಿನಿಗೆ.
ಮತ್ತು ಪೆಟ್ರೋಲಿಗೂ ಕೂಡ ಆಯಿಲ್ ಮಿಕ್ಸ್ ಮಾಡಬೇಕಂತೆ. ಅದು ಎಷ್ಟಂತ ಅಷ್ಟು ಐಡಿಯಾ ಇಲ್ಲ ಅದು, ಯಾಕಂತೇಳಿ ಈ ಡಿಪಾರ್ಟ್ಮೆಂಟ್ ಬಿಟ್ಟು ತುಂಬ ವರ್ಷಗಳಾಗೋಯಿತು ನಾನು. ಆದರೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅಲ್ಲ.
ಆ ಕೊಕ್ಕರೆದೆಲ್ಲ.
ನೋಡಿ ಅವು ಮೀನು ತಿನ್ನಕ್ಕಂತಾನೆ ಬರುತ್ತೆ.
ಬಾಯ್ ಬಾಯ್ ಬಾಯ್.
ಕೃಷ್ಣಣ್ಣ ನಮಸ್ಕಾರ. ನೋಡಿ ಸ್ನೇಹಿತರೆ, ನಿಮಗೆ ಅಮೆಝಾನ್ ಕಾಡಿಗೆ ಕರ್ಕೊಂಡು ಹೋಗ್ತಿದ್ದೀನಿ, ನೋಡ್ತಾ ಇರಿ ಹೆಂಗೆ ಕಾಣಿಸುತ್ತೆ ಅದು. ಹಾಂ, ಅಮೆಝಾನ್ ಕಾಡಲ್ಲ, ತಪ್ಪು ತಿಳ್ಕೊಬೇಡಿ, ಇದು ಕಾಂಡ್ಲವನ ಅಂತ. ಅಂದರೆ ಆ ಥರ ಬೆಳೆದಿದ್ದಾರೆ. ಅದಕ್ಕೆ ಯಾವ ಗೊಬ್ಬರಗಳು ಬೇಕಾಗಿಲ್ಲ.
ಯಾಕಂತೇಳಿದ್ರೆ ಅದು ನೀರಿದು ಒಂದು ತೇವ ಇದ್ದರೆ ಸಾಕು, ಅಷ್ಟು ಚೆನ್ನಾಗಿ ಬೆಳೀತದೆ ನೋಡಿ. ಗೊಬ್ಬರ ಹಾಕಿದ್ರು ಯಾವ ಗಿಡ ಮರಗಳು ಇಷ್ಟು ಚೆನ್ನಾಗಿ ಬೆಳೆಯಲ್ಲ, ಅಷ್ಟು ಚೆನ್ನಾಗಿ ಬೆಳೆದಿದೆ. ಅದಕ್ಕೆ ನೀರಿದೊಂದು ತೇವ ಸಿಕ್ಕಿದ್ರೆ ಸಾಕು ಅಷ್ಟೇ. ಅಷ್ಟು ಸಪೋರ್ಟಿವ್ ಆಗಿಯೂ ಇದೆ ನೋಡಿ. ಅದರದ್ದು ರೂಟ್ ಎಲ್ಲ ಹೆಂಗಿದೆ ನೋಡಿ, ನಿಮಗೆ ದೂರದಲ್ಲಿ ಕಾಣ್ತಿರ್ಬೋದು ರೂಟ್ಗಳೆಲ್ಲ ಎಷ್ಟು ಗ್ರಿಪ್ ಆಗಿದೆ ನೋಡಿ. ನಾವೀಗ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಯಾವ ಥರ ನಾವು ಮಣ್ಣಿಂದೊಂದು ಗ್ರಿಪ್ ಸಪೋರ್ಟ್ ಸಿಗುವಾಗ ಎಷ್ಟು ನಾವು ಇದು ಕಂಬಿಗಳನ್ನ ಕಟ್ಟಿ ಕಾಂಕ್ರೀಟ್ ಹಾಕಿ ಎಷ್ಟು ಸಪೋರ್ಟ್ ತೊಗೋತೀವಿ, ಅದ್ರಗಿಂತ ಬಿಗಿಯಾಗಿದೆ ನೋಡಿ. ಎಷ್ಟೇ ಫೋರ್ಸ್ ನೀರಿಗೂ ಕೂಡ ಅದು ಅಲ್ಲಾಡಲ್ಲ, ಆ ಥರ ಗ್ರಿಪ್. ಆ ಗ್ರಿಪ್ಗೋಸ್ಕರ ಮಣ್ಣುಗಳನ್ನು ಕೊಚ್ಕೊಂಡು ಹೋಗ್ಬಾರ್ದು ಅನ್ನೋದು, ನೀರಿನ ರಭಸೆ ಮಣ್ಣು ಕೊಚ್ಕೊಂಡು ಹೋಗ್ಬಾರ್ದು ಅಂತ ಈ ಕಾಂಡ್ಲವನ ಅಂತ ಮರಗಳನ್ನೆಲ್ಲ ನೆಡ್ತಾರೆ. ಕಾಣಿಸುತ್ತೆ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ. ನೋಡಿ, ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಂಗಲ್ ಜಂಗಲ್ ಥರ ಇದೆ ನೋಡಿ. ದೋಣಿ ಹೋಗೋಕ್ಕೂ ಜಾಗ ಇಲ್ಲ, ಅಷ್ಟು ಕಂಜೆಸ್ಟೆಡ್ ನೋಡಿ ಹೆಂಗಿದೆ ನೋಡಿ. ಅಲ್ಲಿ ಜಾಸ್ತಿ ಕಾಯಕಿಂಗ್ ಅಂತ ಒಂದು 4 ಟೀಮ್ ಇದೆ, ಒಂದೊಂದು ಗ್ರೂಪು ಅಲ್ಲಿ ಆ ಜಾಗದಲ್ಲಿ ಕಾಯಕಿಂಗ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ, ತುಂಬ ಜನ ಬರ್ತಾರೆ, ಎಲ್ಲ ಹೊರಗಡೆಯಿಂದ ಬೆಂಗಳೂರಿಂದ ಬರ್ತಾರೆ, ನಾನಾ ಕಡೆಗಳಿಂದೆಲ್ಲ ಬರ್ತಾರೆ ಕಾಯಕಿಂಗ್. ನೋಡಿ ಸ್ನೇಹಿತರೆ, ಇದು ಕಾಂಡ್ಲವನ ಅಂತ ಈ ನೀರಿನ ಮಧ್ಯದಲ್ಲಿ ಬೆಳೆಯುವಂಥ ಒಂದು ಮರಗಳು ಇದು. ಇದಕ್ಕೂ ಕೂಡ ಗೌರ್ಮೆಂಟಿಂದಲೂ ಸಪೋರ್ಟ್ ಮಾಡ್ತಾರೆ ಕಾಂಡ್ಲವನ ಅಂತ. ಇದು ಯಾಕೆ ಬೆಳೀತಾರೆ ಅಂತ ಹೇಳಿದರೆ, ನೀರು ರಭಸಕ್ಕೆ ಯಾವ ಮಣ್ಣನ್ನು ಇಲ್ಲಿಂದ ಅದು ಮಣ್ಣನ್ನು ಈ ರಭಸಕ್ಕೆ, ನೀರು ರಭಸಕ್ಕೆ ಮಣ್ಣುಗಳೆಲ್ಲ ಕೊಚ್ಕೊಂಡು ಹೋಗುತ್ತೆ. ಆ ಮಣ್ಣಿಗೆ ಒಂದು ಗ್ರಿಪ್ಪಿಗೋಸ್ಕರ ಈ ಕಾಂಡ್ಲವನ ಅಂತ ಮರನು ಈ ನೀರಿರುವಂಥ ಜಾಗದಲ್ಲಿ ನೆಡ್ತಾರೆ ನೋಡಿ. ಇದೆಲ್ಲ ಕಾಂಡ್ಲವನ ಮರ. ಇಲ್ಲಾಂದರೆ ಈ ಮರ ಗಿಡಗಳು ಈಗ ಈ ಗಾಳಿಗೆ ಮರಗಳು ಒಂದು ಸಪೋರ್ಟ್ ಮಾಡುತ್ತೆ. ಜಾಸ್ತಿ ಗಾಳಿ ಬಂದಾಗ ಮರಗಳಿದ್ರೆ ಅದನ್ನು ಗಾಳಿನ ಸ್ವಲ್ಪ ಕಂಟ್ರೋಲ್ ಮಾಡಿ ಮತ್ತೆ ಮುಂದ್ಬಿಡುತ್ತೆ. ಅದೇ ರೀತಿ ಈ ನೀರಿನ ರಭಸಕ್ಕೆ ಸ್ವಲ್ಪ ಸ್ಪೀಡ್ ಸ್ವಲ್ಪ ಈ ಮಣ್ಣುಗಳನ್ನೆಲ್ಲ ಕೊಚ್ಕೊಂಡು ಹೋಗೋದನ್ನು ಸ್ವಲ್ಪ ಈ ಮರಗಳು ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ. ಅದಕ್ಕೋಸ್ಕರ ಈ ಕಾಂಡವನ ಅಂತ ಮರನು ನೆಡ್ತಾರೆ ನೀರಲ್ಲಿ. ನೋಡಿ, ಇದು ಬ್ರಿಡ್ಜು. ಅವತ್ತು ನಾನು ಬಂದಿದ್ದೆಲ್ಲ ನಿಮಗೆ ತೋರಿಸಿದ್ನಲ್ಲ ನೋಡಿ, ನಿಮ್ಗೆ ಯಾವತ್ತು ನಾನು ಬೈಕಲ್ಲಿ ಬಂದಾಗ ನಿಮಗೆ ನೋಡಿಸಿದ್ದೆ ಬ್ರಿಡ್ಜ್. ಅದೇ ಬ್ರಿಡ್ಜ್ ಕೆಳಗಡೆಯಿಂದ ಇವತ್ತು ಪಾಸಾಗಿ ಬಂದ್ವಿ ನಾವು ನೋಡಿ. ಅದೇ ಬ್ರಿಡ್ಜ್ ಇವತ್ತು ನೋಡಿ.
ಬರಲಿ, ಎಲ್ಲಿ ನೋಡಿದರೂ ಮರ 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 ಮರ, ಫುಲ್ಲು ಮರ. ನೋಡಿ, ಮೀನುಗಳು ನಿಮ್ಗೆ ಕಾಣಿಸಲ್ಲ, ಆದರೆ ಮೀನು ಓಡ್ತದೆ ನೀರಲ್ಲಿ, ಕಾಣಿಸಲ್ಲ ನಿಮಗೆ. ನೋಡಿ ಸ್ನೇಹಿತರೆ, ಇನ್ನೊಂದು ಬ್ರಿಡ್ಜ್. ಎಷ್ಟು ಬ್ರಿಡ್ಜ್ಗಳೇ ಅಂತ ಅವತ್ತು ನಾನು ನಿಮ್ಗೆ ಹೇಳಿದ್ನಲ್ಲ, ಎಲ್ಲಿ ನೋಡಿದ್ರು ಬ್ರಿಡ್ಜ್ ಬ್ರಿಡ್ಜ್ ಬ್ರಿಡ್ಜ್. ನೋಡಿ, ಇದು ರೀಸೆಂಟ್ಲಿ ಆಗಿ ಹೊಸದಾಗಿರುವಂಥ ಬ್ರಿಡ್ಜ್. ರೀಸೆಂಟ್ಲಿ ಅಂದರೆ ಆಗಿದೆ, ಒಂದು 2-3 ವರ್ಷ ಆಗಿದೆ ಅನಿಸುತ್ತೆ. ನೋಡಿ, ಈ ಬ್ರಿಡ್ಜ್ ಮೇಲೂ ನಾನು ಬಂದಿದ್ದೆ ಮೊನ್ನೆ, ಹೇಳಿದ್ನಲ್ಲ, ಎಲ್ಲ ಕಡೆ ಬ್ರಿಡ್ಜ್ ಬ್ರಿಡ್ಜ್ ಬ್ರಿಡ್ಜ್. ನಮಗೆ ಒಂದು ಕಡೆಯಿಂದ ಒಂದು ಕಡೆ ದಾಟಬೇಕಂದ್ರೆ ಬ್ರಿಡ್ಜಿದ ಅವಶ್ಯಕತೆ ಇದ್ದೇ ಇದೆ. ಎಷ್ಟು ದೊಡ್ಡ ಇದೆ ನೋಡಿ ಬ್ರಿಡ್ಜ್. ನಾವು ಗಾಡಿಯಲ್ಲಿ ಮೇಲ್ಗಡೆ ಹೋಗ್ತೀವಿ, ಈಗ ದೋಣಿಲಿ ಅಡಿಗಡೆ ಹೋಗ್ತಿದ್ವಿ. ನೋಡಿ ಬ್ರಿಡ್ಜ್, ನೋಡಿ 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 ಹೆಂಗಿದೆ ಕೆಳಗಡೆ. ನೋಡಿ ನಮ್ಮ ಡ್ರೈವರ್ ನೋಡಿ ಹೆಂಗಿದ್ದಾರೆ, ಎಕ್ಸ್ಪೋರ್ಟ್ ಡ್ರೈವರ್. ನೋಡಿ ಸ್ನೇಹಿತರೆ, ಈಗ ಯಾವ ಥರ ಸೀನ್ ಅಂತ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಬರೋಕ್ಕೆ ತುಂಬ ಕಷ್ಟ ಇದೆ ಇದ್ರೊಳಗಡೆ, ಆದರೂ ಪ್ರಯತ್ನ ಪಡ್ತಿದ್ವಿ. ಮೊಬೈಲ್ ಮತ್ತೆ ಕಾಯ್ತಾ ನೋಡಿ, ಅಮೆಝಾನ್ ಕಾಡ್ ಥರ ಇಲ್ವಾ? ನೋಡಿ ನೋಡಿ ಯಾವ ಥರ ಇದೆ ನೋಡಿ, ಹೆಂಗೆ ಕಾಣಿಸುತ್ತೆ ನಿಮಗೆ. ನೈಟ್ ಹತ್ತದ್ರಲ್ಲೆಲ್ಲ ಬಂದರೆ ಅಷ್ಟೇ ಮುಗೀತು, ಹಾರ್ಟ್ ಅಟ್ಯಾಕ್. ಆ ಥರ ಪಕ್ಷಿಗಳ ಸೌಂಡ್ ಇದೆ. ಎಲ್ಲಿ ಭೂತ ಕೂಗ್ತದೆ, ಎಲ್ಲಿ ಏನು ಕೂಗ್ತದೆ ಅಂತ ಗೊತ್ತಾಗಲ್ಲ, ಆ ಥರ ಸೌಂಡ್ ಬರುತ್ತೆ ಪಕ್ಷಿಗಳದು. ಆದರೂ ಇಲ್ಲಿ ಫಿಶಿಂಗ್ ಮಾಡೋಕ್ಕಂತ ಬರ್ತಾರೆ, ಅದು ಏಡಿ ಹಿಡಿಯೋಕ್ಕಂತ ಬರ್ತಾರೆ. ನೋಡಿ ಸುರಂಗ ಸುರಂಗ ನೋಡಿ ಹೆಂಗೆ ಕಾಣಿಸ್ತದೆ ನೋಡಿ ನಿಮಗೆ. ಆದರೆ ಯಾವ ಪ್ರಾಣಿ ಇರಲ್ಲ ಇಲ್ಲಿ, ಡೇಂಜರಸ್ ಪ್ರಾಣಿ. ನೋಡಿ ವ್ಯೂ ಪಾಯಿಂಟ್ ಹೆಂಗಿದೆ ನೋಡಿ. ಈಗ ಇಂಜನ್ ಆಫ್ ಮಾಡಿದಾಗ ಯಾಕಂತ ಹೇಳಿದ್ರೆ ನೀರಿನ ಮಟ್ಟ ತುಂಬ ಕಡಿಮೆ ಇದೆ, ಹಂಗಾಗಿ ಅಲ್ಲಿ ಇಂಜನಿಗೆ ನೀರು ಸಿಗ್ತಾ ಇಲ್ಲ. ಹಂಗಾಗಿ ಈಗ ನಮ್ಮ ಏನು ಇನ್ಸ್ಟ್ರೂಮೆಂಟ್ ಇದೆ ಅದ್ರ ಸಹಾಯದಿಂದ ಹೋಗ್ಬೇಕಾಗತ್ತೆ, ಇಂಜನಿಗೆ ಸಪೋರ್ಟ್ ಆಗ್ತಾಯಿಲ್ಲ. ನೋಡಿ ಕಾಯಾಕಿಂಗ್, ನೋಡಿ ಕಾಯಾಕಿಂಗ್ ಬೋಟ್ ಅಂದರೆ ಈ ಥರ ಬರುತ್ತೆ ನೋಡಿ. ಸೇಮ್ ಬೋಟು, ಆದರೆ ಕಾಯಾಕಿಂಗ್ದು ಇನ್ನೊಂದು ಬೋಟ್ ಬರುತ್ತೆ, ಅದು 2-3 ಜನ ಹೋಗುವಂಥದ್ದು. ನೋಡಿ ಎಲ್ಲ ಮೂಲ ಮೂಲೆ ಹೋಗಿ ಬಂದ್ರಾ? ನೀರಿಲ್ಲಲ್ಲ. ನೋಡಿ ಸ್ನೇಹಿತರೆ, ಎಷ್ಟೊಂದು ಜನ, ಎಷ್ಟು ದೊಡ್ಡ ದೋಣಿಯಲ್ಲಿ ಎಷ್ಟೊಂದು ಜನ ಹೋಗ್ತಿದ್ದಾರೆ ನೋಡಿ. Hi. SS Rider, YouTube, Insta, Facebook. Okay, welcome.
Subscribe ಮಾಡಿ.
ನೋಡಿ ಸ್ನೇಹಿತರೆ, ಇದರಲ್ಲಿ ತುಂಬ ಕಷ್ಟ ಆಗುತ್ತೆ ಹೋಗೋಕ್ಕೆ. ಅವರು ಹೋಗಿ ಬಂದವರು ಇದ್ದಾರೆ, ಆದರೆ ಅವ್ರು ಹೇಳಿದರು ತುಂಬ ಕಷ್ಟ ಆಗ್ತಿದೆ ಅದರಲ್ಲಿ ಹೋಗೋಕ್ಕಂತ. ಆದರೆ ಇನ್ನೊಂದು ಮಾರ್ಗ ಇದೆ. ಎಲ್ಲ ತುಂಬ ಕ್ರಿಟಿಕಲ್ ಮಾರ್ಗ, ಯಾಕಂದರೆ ಮುಂದೆ ಹೋದರೆ ಹಿಂದೆ ಬರೋಕ್ಕೂ ಕಷ್ಟ ಆಗುತ್ತೆ. ಪಾಪ ನಾವು ಯಾವಾಗಲೂ ಬರೋದು, ಆದರೆ ಅವ್ರು ದಿನ ಓಡಾಡಬೇಕಾದ ಜಾಗ ಇದು. ಯಾಕಂತೇಳಿದರೆ ಕಷ್ಟ ಏನಿಲ್ಲ, ಒಂದು ನೀರಿದ ಒಂದು ಮಟ್ಟ ಒಂದು ರೇಂಜಿಗೆ ಇದ್ದಿದ್ರೆ ಹೋಗ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಸ್ನೇಹಿತರೆ, ನೋಡಿ ಯಾವ ಥರ ವ್ಯೂಸ್ ಬೇಕು ನಿಮ್ಗೆ ಹೇಳಿ. ನೋಡಿ ಯಾವ ಥರ ಇದೆ ನೋಡಿ. ಈ ಥರ ಸೀನರಿ ಎಲ್ಲಾದರೂ ಸಿಗುತ್ತಾ ನಿಮಗೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ ದೋಣಿಯಲ್ಲಿ ಇಂಜನ್ ಕೆಲಸ ಮಾಡಿಲ್ಲ ಅಂದರೆ ಯಾವ ಥರ ಬರಬೇಕಾಗತ್ತೆ ಅಂತ ನೋಡಿ. ಮುಂದೆ ನೋಡಿ, ಹಿಂದೆ ತಲೆಯಲ್ಲಿ ಹೊಡೆದ್ರು ಹೊಡಿತೀಗ ರೆಂಬೆ ಕೊಂಬೆ. ನೋಡಿ ಸ್ನೇಹಿತರೆ, ಹೆಂಗಿದೆ ಪಾಯಿಂಟ್. ನೋಡಿ ಸ್ನೇಹಿತರೆ, ಇನ್ನೊಂದು ದೋಣಿ ಬರ್ತಾ ಇದೆ. Okay okay okay. Same ದೋಣಿ ಸ್ನೇಹಿತರೆ ನೋಡಿ, ಅವ್ರದ್ದು ಕಾಯಕಿಂಗ್ ದೋಣಿ, ನಮ್ಮದು ನಾರ್ಮಲ್. ನೋಡಿ ಸ್ನೇಹಿತರೆ, ಇನ್ನೊಂದು ಬಂತು ಖಾಲಿ ದೋಣಿ. ನೋಡಿ ಬರ್ತಾಯಿದೆ ನೋಡಿ.
ಅಲ್ಲಿ ಮುಂದೆ ಹೋಗೋಕ್ಕಾಗತ್ತಾ
ಹಾಗಾದ್ರೆ ಲೋಡ್ ಇದೆ ದೋಣಿ ನಮ್ಮದು, ಅದಕ್ಕೆ ಹೋಗೋಕ್ಕಾಗಲ್ಲ.
ಅಲ್ವಾ? ಹ್ಞೂ
ಖಾಲಿ ದೋಣಿ ಹೋಗುತ್ತೆ.
ಹೌದು, ನೋಡೋಣ. ಆ ಥರದ್ದು ಹೇಳಿದ್ದು ನಾನು. ಪೈಪ್ ನೋಡಿ, ಪೈಪ್.
ಇಬ್ಬರು ಮೂರು ಜನ ಇದ್ರೆ ಹೋಗುತ್ತೆ.
ಹಾಂ, ಅದಾ ಅದ್ರ ಇದು ಆಗ್ತದೆ.
ಹಾಂ ಹಾಂ, ಅದ್ರಲ್ಲಿ ಏನು ಟಚ್ ಆಗಲ್ಲ ಬಲೆ ಬಿಡುವಾಗ ನೋಡಿ, ಆ ಥರ ಹೇಳಿದ್ದು.
ಅದಾದ್ರ ಮೇಲೆ ಮೆಸ್ ಆಗದೆ ಯಾವ ತರ.
ನೋಡಿ ಸ್ನೇಹಿತರೆ, ಅದರದ್ದು ಒಂದು ರೂಟ್ ಸಪೋರ್ಟ್ ಯಾವ ಥರ ಮಣ್ಣಿನ ಮೇಲೆ ಅವಲಂಬಿಸಿದೆ ನೋಡಿ. ಎಂಥ ಮಳೆ ಗಾಳಿ ಯಾವ ನೀರು ರಭಸಕ್ಕೂ ಅಲ್ಲಾಡಲ್ಲ, ಆ ಥರ ನೋಡಿ ಎಷ್ಟು ಸಪೋರ್ಟಿವ್ ಇದೆ ರೋಡ್.
ಹಾಂ, ಸಣ್ಣ ಮೂರು
ನೋಡಿ, ಕಾಯಕಿಂಗ್ ದೋಣಿ ಅಂದರೆ ಈ ಥರ ಬರುತ್ತೆ ಈ ಥರ ನೋಡಿ.
ಸಣ್ಣ ಮೂರು
ಇದು ಒಬ್ಬರು ಹೋಗುವಂಥ ದೋಣಿ ನೋಡಿ.
ಸಾಗಿತ್ತು.
ರಿವರ್ಸ್ ಹೋಗಲಿ.
ಅದನ್ನು ಕಿಂಗ ಮಾಡ್ತಾರ.
ಹೌದು,
ರೋಟ್ ಅಗಲೇ ಗೊತ್ತುಂಟು ಅಗಲಿ.
ಆಗಲ್ಲ ತಿನ್ನ ಹೋಗೋಣ ಮಗ, ಅವು ಆಡೋಕೆ ಹೋಗ್ಕೊಂಡು ನಮ್ಮ ಈ ಒಂದೇ ಟಾಪ್.
ಅವು ಹೋಗೋಣ.
ಹಾಂ, ಹೋಯ್ ರಿವರ್ಸ್ ಸ್ನೇಹಿತರೆ.
ಕೂಡ ಅಪೇಲ್ ಕೂಡ ಪೂರ ತೂಕವ ಒಂಚೂರು ಅಪೇಲ್.
ಹಾಂ, ಒಂತ ಒಂತ ಪೋಯ್ ಬೋಟೆ ಇದನ್ನ ಇಂಚಿನ ಜಾಸ್ತಿ ಬಡ್ಚು.
ಅವು ತೋಟದಲ್ಲಿ
ಇಲ್ಲಿ ನೀರಿನ ಮಟ್ಟ ತುಂಬ ಕಡಿಮೆ ಇದೆ ಸ್ನೇಹಿತರೆ, ಹಾಗಾಗಿ ನಮ್ಮದು ದೋಣಿ ಬಂದು ದೊಡ್ಡದಿದೆ, ಹಾಗಾಗಿ ಮರಳ ಮೇಲೆ ಕೂತ್ಕೊಬಿಡುತ್ತೆ ದೋಣಿ, ಹಂಗಾಗಿ ವಾಪಸ್ ಹೋಗ್ತಿದ್ವಿ. ನೋಡೋಣ, ಹೋಗ್ತಾ ಅಲ್ಲಿ ಮುಂದೆ ಯಾವುದಾದ್ರು ಪ್ಲೇಸ್ ಇದ್ದರೆ ಹಂಗೆ ಕವರ್ ಮಾಡ್ಕೊಂಡು ಹೋಗೋಣ ಸ್ನೇಹಿತರೆ.
ಅದನ್ನು ಸುಮಾರು ಓಡಿ ಹೋಗಿ ಒಂದೇ ಪ್ಲೇಸ್ ಅಂದ್ರೆ ಪ್ಲೇಸ್.
ಆಗಲ್ಲ ತಿನ್ನ ಮಾಡೋಣ, ಆರಾಮಾಗಿ ಹೋಗೋಣ. ನೋಡಿ ಸ್ನೇಹಿತರೆ, ಅದೇ ನೀರಿನ ಮಟ್ಟ ತುಂಬ ಕಡಿಮೆ ಇರೋ ಉದ್ದೇಶ ಮುಂದೆ ಹೋಗಕ್ಕೆ ಜಾಸ್ತಿ ಉದ್ದ ಲಾಂಗ್ ಹೋಗೋಕ್ಕಾಗಲ್ಲ. ಯಾಕಂದರೆ ನೀರು ಸ್ವಲ್ಪ ಚೆನ್ನಾಗಿದ್ದಿದ್ರೆ, ಯಾಕಂದರೆ ಈಗ ನೀರು ಈತದ ಟೈಮ್, ಹಂಗಾಗಿ ಕಡಿಮೆ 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 ಆಗ್ತಾ ಹೋಗುತ್ತೆ. ಆವಾಗ ದೋಣಿ ಮಣ್ಣಲ್ಲಿ ಕೂತ್ಬಿಡುತ್ತೆ, ಮತ್ತು ದೋಣಿ ಎಳಕ್ಕೂ ಆಗಲ್ಲ, ನಾವು ಇಲ್ಲೇ ಬಿಟ್ಟು ಹೋಗ್ಬೇಕಾಗುತ್ತೆ. ಹಾಗಾಗಿ ಜಾಸ್ತಿ ದೂರ ಹೋಗೋಕ್ಕೂ ಆಗಲ್ಲ. ಚಿಕ್ಕ ಚಿಕ್ಕ ದೋಣಿ ಆದರೂ ಹೋಗ್ಬೋದು. ನಾವು 8 ಮಂದಿ 7 ಮಂದಿ ಇದ್ವಿ, ಆ ತೂಕ ಮತ್ತು ದೋಣಿ ತೂಕ, ಇಂಜನ್ ತೂಕ, ಹಾಗಾಗಿ ಕಷ್ಟ ಆಗುತ್ತೆ. ನೋಡ್ತೀವಿ ಸ್ವಲ್ಪ ಮುಂದೆ ಹೋಗಿ ಮತ್ತೆ ಹಂಗೆ ರಿವರ್ಸ್. ಯಾಕಂದರೆ ಬ್ಯಾಟ್ರಿನೂ ಜಾಸ್ತಿ ಇಲ್ಲ, 32% ಇದೆ ಬ್ಯಾಟ್ರಿ. ಸ್ವಲ್ಪ ಹೊತ್ತು ಹೋಗಿ ಮುಂದೆ ಹೋಗಿ ನನಗೆ ವಾಪಸ್ ಬರ್ತೀವಿ ಸ್ನೇಹಿತರೆ.
ತಗಲು ಪೋರ್ ಜಾಗಿ ಜಡ ಉಲ್ಲ ಬಿದ್ದು ಬೋರೆ. ಮಂಡೆ ಮಂಡೆ ಮಂಡೆ.
ಹೋಯ್ ಅಂಚನೆ ರಿವರ್ಸ್ ಹೋಯ್, ರಿವರ್ಸ್ ಹೋಯ್, ಹಿಡಿಕೊರಿ
ಹಾ, ಇಪೆಂಡ.
ನೇಟೆ ಪೋಯ್ ವಾಪಸ್. ಹಾಂ ನೋಡಿ ಸ್ನೇಹಿತರೆ, ಇನ್ನೊಂದು ದೋಣಿ. ಇವತ್ತು ಸಂಡೇ, ಸ್ಪೆಷಲಿ ಸಂಡೇ, ಹಂಗಾಗಿ ಎಲ್ಲ ಕಯಾಕಿಂಗ್ ಅವ್ರದ್ದೇ ದೋಣಿಗಳು. ಜಾಸ್ತಿ ಜನ ಇದ್ದರೆ ದೊಡ್ಡ ದೋಣಿ ಹಿಡ್ಕೊ ಬರ್ತಾರೆ. 2-3 ಜನ ಬೇಕಂತ ಹೇಳಿದ್ರೆ ಲವರ್ಸ್ ಆಗಲಿ, ಇಲ್ಲ ಹಸ್ಬೆಂಡ್ ವೈಫ್ ಆಗಲಿ, ಆ ಥರ ಅಂಥವ್ರು ಆ ಚಿಕ್ಕ ದೋಣಿ ನಿಮಗೆ ತೋರಿಸಿದ್ನಲ್ಲ, ಅಲ್ಲಿ ನೋಡಿ, ಅಲ್ಲಿ ಬರ್ತಿದೆ ನೋಡಿ ಚಿಕ್ಕ ದೋಣಿ, ಅಂಥ ದೋಣಿಯಲ್ಲಿ ಬರ್ತಾರೆ.
ಒಂಜಿ. ಸೈಡ್.
ಜಾಸ್ತಿ ಒಂದು ಗ್ರೂಪಲ್ಲಿ ಬಂದಿರ್ತಾರೆ, ಒಂದು 7-8 ಜನ 10 ಜನ ಈ ಥರದವರೆಲ್ಲ ಏನು ಮಾಡ್ತಾರೆ, ದೊಡ್ಡ ದೋಣಿಯನ್ನು ತೊಗೊಂಡು ಬರ್ತಾರೆ. ಅದರಲ್ಲಿ ಚೆನ್ನಾಗಿರುತ್ತೆ ಎಂಜಾಯ್ ಮಾಡೋಕ್ಕೆ.
ನೋಡಿ, ಎಲ್ಲ ಮ್ಯೂಸಿಕ್ ಹಾಕ್ಕೊಂಡು ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ನೋಡಿ.
ವೈಟ್ ಸಾಕಿಲ್ಲ ಇತ್ತು.
ನೋಡಿ, ಆದರೆ ನೀರಿನ ಮಟ್ಟ ತುಂಬ ಕಡಿಮೆ ಇದೆ, ಹಂಗಾಗಿ ಟಚ್ ಆಗುತ್ತೆ. ನೀರು ಮಟ್ಟ ಕಡಿಮೆ ಇದೆಯಲ್ಲ, ದೋಣಿ ನೆಲಕ್ಕೆ ಟಚ್ ಆಗಿಬಿಡುತ್ತೆ, ಮತ್ತು ಮುಂದೆ ಹೋಗೋಕ್ಕಾಗಲ್ಲ. ನೋಡಿ, ಒಬ್ಬರಿಬ್ಬರು ಬರೋದಕ್ಕೆ ಆ ಥರ ದೋಣಿಯನ್ನು ಬಳಸ್ತಾರೆ ಕಾಯಕಿಂಗ್ ಅವರು. ನೋಡಿ, ಎಷ್ಟೊಂದು ದೋಣಿಗಳಿವೆ ನೋಡಿ. ನೋಡಿ, ಎಷ್ಟೊಂದು ಬೋಟ್ಗಳಿವೆ ನೋಡಿ. ಬ್ಯಾಟ್ರಿ ಚಾರ್ಜು ಜಾಸ್ತಿ ಇಲ್ಲ, 34% ಚಾರ್ಜ್ ಇದೆ. ಹಾಗೇನೆ ನೋಡಿ, ಇಷ್ಟೊಂದು ದೋಣಿ. ಇದು 4, 5, 6 ಜನ, 8 ಜನ ಹೋಗುವಂಥದ್ದಕ್ಕೆ ಈ ಥರ ದೋಣಿಗಳಿದೆ ನೋಡಿ. ನೋಡಿ, ಎಷ್ಟೊಂದು ದೋಣಿಗಳು, ಎಲ್ಲ ಕಾಯಕಿಂಗ್. ನೋಡಿ ಸ್ನೇಹಿತರೆ, ಈಗ ರಿಟರ್ನ್ ಹೋಗ್ತಾಯಿದ್ವಿ. ಎಲ್ಲ ಫೋಟೋ ಶೂಟ್ ಎಲ್ಲ ಆಯಿತು. ನೋಡಿ ಸ್ನೇಹಿತರೆ, ಇಷ್ಟೋ ತನಕ ಫೋಟೋ ಶೂಟ್ ಮಾಡಿದ್ದು ನಾನೇ, SS Rider Santosh. ನೋಡಿದ್ರಾ, ಇಷ್ಟು ದಿನ ಯಾವುದೇ ವೀಡಿಯೋದಲ್ಲಿ ನಿಮಗೆ ಫೋಟೋ ಕಾಣಿಸಿರಲಿಲ್ಲ. ನೋಡಿ, ಈಗ ರಿಟರ್ನ್ ಗೋ ಬ್ಯಾಕ್ ಆಯ್ತು. ಇವತ್ತಿನ ವಿಡಿಯೋ ಶೂಟೆಲ್ಲ ಮುಗೀತು, ವಿಡಿಯೋನೂ ಮುಗೀತು, ಶೂಟು ಮುಗೀತು. ಈಗ ರಿಟರ್ನ್ ಹೋಗ್ತಿದ್ದೀವಿ. ಯಾಕಂತೇಳಿದ್ರೆ ನೀರಿನ ಮಟ್ಟ ತುಂಬ ಕಡಿಮೆ ಇರೋಕ್ಕೋಸ್ಕರ ಇಲ್ಲಿ ಜಾಸ್ತಿ ಹೊತ್ತು ನಿಂತರೆ ಮತ್ತು ದೋಣಿ ಮುಂದೆ ಹೋಗಲ್ಲ, ದಡದ ಮೇಲೆ ಕೂತ್ಕೊಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಈಗ ಸ್ವಲ್ಪ ಸ್ಪೀಡಲ್ಲೇ ಇದೆ ದೋಣಿ. ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಿದೆ. ಆದರೆ ಫುಲ್ ಸ್ಪೀಡ್ ಇಲ್ಲ. ಫುಲ್ ಸ್ಪೀಡ್ ಇಟ್ಟರೆ ನಿಮಗೆ ಗೊತ್ತಾಗುತ್ತೆ ಹಿಂದ್ಗಡೆ ಎಷ್ಟು ಕೆಳಗಡೆ ಹೋಗಿದೆ ನೋಡಿ. ಹಂಗೇನೆ ನೋಡಿ ಸ್ನೇಹಿತರೆ, ಇದು ಸ್ಟಾರ್ಟಿಂಗ್ ಪಾಯಿಂಟ್, ಇಲ್ಲೇ ಎಂಡ್ ಮಾಡ್ತಿದ್ದೀವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಲಾಸ್ಟ್ ಆಯಿತು. ನೋಡಿ, ನಮ್ಮ ಜಾಗಕ್ಕೆ ಬಂತು. ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಅಲ್ಲೇ ಎಂಡ್ ಮಾಡ್ತಿದ್ದೀನಿ ವಿಡಿಯೋ. ಆಯಿತು, ಇವತ್ತಿನ ವಿಡಿಯೋ ಎಲ್ಲ ಮುಗೀತು. ಇನ್ನು ನೆಕ್ಸ್ಟ್ ಲೊಕೇಶನ್ ಮೀನ್ ಮಾರ್ಕೆಟ್ ಮೀನು ಮಾರ್ಕೆಟಿಗೆ ನುಗ್ಗಿಬಿಟ್ಟು ಯಾವ್ಯಾವ ಥರ ಮೀನು, ಯಾವ್ಯಾವ ಮೀನು ಎಲ್ಲ ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. Okay, thank you, bye.